ವಿಜಯಪುರ ಜಿಲ್ಲೆಯ ಸಿಂದಗಿಯಲ್ಲಿ ಇರುವ ಆಸ್ತಿ ಸಂಖ್ಯೆ 842 ರಲ್ಲಿ ಇರುವ ಸುಮಾರು 84 ಮನೆ ಹಾಗೂ ಶೆಡ್ಡುಗಳು ಪುರಸಭೆಯಿಂದ ತೆರವು ಕಾರ್ಯಾಚರಣೆ. ಸುಮಾರು 20 ವರ್ಷಗಳ ಹಿಂದೆ ಸರ್ಕಾರದಿಂದ ಹಕ್ಕುಪತ್ರಗಳು ನೀಡಿರುವ ಜಮೀನಿನ ಮೇಲೆ ಮನೆಗಳು ಹಾಗೂ ಶೆಡ್ಡುಗಳನ್ನು ನಿರ್ಮಿಸಿಕೊಂಡು ಸುಮಾರು 84 ಕುಟುಂಬಗಳು ವಾಸಿಸುತ್ತಿದ್ದು, ಆದರೆ ಜಮೀನಿನ ಮಾಲೀಕ ನ್ಯಾಯಾಲಯದಿಂದ ತೆರವು ಕಾರ್ಯಾಚರಣೆ ಮಾಡಿ ಜಮೀನು ಖಾಲಿ ಮಾಡುವಂತೆ ಆದೇಶ ತಂದು ಅಲ್ಲಿ ಇರುವ ಎಲ್ಲ ಮನೆ ಹಾಗೂ ಶೆಡ್ಡುಗಳನ್ನು ತೆರವುಗೊಳಿಸಿರುವ ಘಟನೆ ಸೋಮವಾರ ಸಿಂದಗಿಯಲ್ಲಿ ನಡೆದಿದೆ.